ಸಮಯ ಮಧ್ಯಾಹ್ನ 3:30.
ಸ್ವಾಲಿಯ, ಯಾಸ್ಮಿನ, ಇವತ್ತ ನನ್ನ ಲೆಕ್ಕ ಪಕ್ಕಾ ಆತ್ ನೋಡು.
ಏನ್ರ ಲೆಕ್ಕ ಕಚ್ಚ ಪಕ್ಕ ಏನ್ ಅನ್ನ ಕುಂತಿಯಲ್ಲ?
ನೀ ಲೆಕ್ಕ ಮಾಡೋದು ಸಾಲಿಯಾರ ಕಲ್ತೀಯಾ?
ಏ, ನಾ ಅಂದದ್ದ ಆ ಲೆಕ್ಕ ಅಲ್ಲ, ಕೂಡ್ಸವು ಕಳೆವು ಅವ ಆ ಲೆಕ್ಕ ಹೇಳಕತ್ತಿಲ್ಲ ನಾ. ಅವ ಅಲ್ಲಿ ಇರ್ತಾನಲ್ಲ, ಎಷ್ಟು ಶಾಣೆ ಅದ ನೋಡವ. ಆ ಸುಲ್ತಾನ ಪಾಳ್ಯಾಕ್ ಹಚ್ಚಿದ್ರಂತ ದೊಡ್ಡ ಬಾಸ್ ಅವ್ರ ರೇಷನ್ ತೊಂಬರಕ, ಅವ ಬಿಟ್ಟು ಓಡಿ ಬಂದಾನ ಆ ಪಾಳೆ ನೋಡಿ. ಇವ ನೋಡು ಎಷ್ಟು ಜವಾಬ್ದಾರಿ ಐತಿ ಇವಂಗ, ಅಲ್ಲೇ ನಿಂತು ಪಾಳೆ ಬಂದ್ಮ್ಯಾಲೆ ರೇಷನ್ ತಗೊಂಡು ಸೀದಾ ಇಲ್ಲಿ ಬಂದಾನ. ಅದಕ್ಕ ನಾನ ಇವಂಗ ಮ್ಯಾಲ ಇಟ್ಟಿದ್ದ ಲೆಕ್ಕ ಕರೆಕ್ಟ್ ಆತ ನೋಡು ಅನ್ನಕತ್ತಿ ನಾನ. ಇವ ಅಲ್ಲಿ ಅದನಲ್ಲ, ನಾನ ಇವಂಗ ಮದ್ವಿ ಆಕಿನ್ವ ನಾನ್. ಎಷ್ಟು ಮನಿ ಜವಾಬ್ದಾರಿ ತಗೊಂಡು ಎಲ್ಲಾ ಕೆಲ್ಸಾನು ಮಾಡ್ತಾನ ನೋಡವ ಅಲ್ಲಿ. ಹೌದಿಲ್ಲ? ನನ್ ಲೆಕ್ಕ ಪಕ್ಕಾ ಆತಿಲ್ಲ?
ಹಾ, ಪಕ್ಕ ಆತ್ ನೋಡ್.
ಇದನ್ನ ಹೇಳಕತ್ತೀನಿ, ಎಷ್ಟು ಶಾಣೆ ಅದ ನೋಡವ.
ಪಕ್ಕ ಆತ್ ನೋಡ್. ಮತ್ತ ರೇಷನ್ ಬಂದೈತಿ ಈಗ?
ಬಂದತಲ್ಲ ರೇಷನ್.
ಮತ್ತ ಅಡ್ಗಿ ಯಾರ್ ಮಾಡೋರ್ ಈಗ?
ಅಡಿಗೆ ಅದ್ರಲ್ಲ ನೀವು.
ಹಾ. ಏ, ನನ್ ಕೈಲಿ ಆಗೋದಿಲ್ವಾ? ನನ್ ಕೈಯಿಂದ ಯಾರು ತಿನ್ನೋದಿಲ್ಲ ನೋಡ್ ಅಡ್ಗಿ.
ಯಾರ್ ತಿನ್ನಂಗಿಲ್ಲ? ಮತ್ತೆ ಯಾರ್ ಮಾಡ್ಬೇಕ್ ಅಡಿಗೆನ? ನಾವ್ ನೋಡಿದ್ರ ಅಲ್ಲಿ ಅರ್ಬಿ ಒಗಿತೀವಿ, ಆಕಿ ನೋಡಿ ಅಲ್ಲಿ ಬಾಂಡೆ ತಿಕ್ತಾಳ.
ನನ್ ಕೈಲಿ ಆಗೋದಿಲ್ಲ ಅಡ್ಗಿ ಮಾಡಾಕ.
ಇಷ್ಟ ಚಲೋ ಮಾಡ್ತೀರ, ಆದ್ರೆ ಯಾರು ಮೂಸ್ನು ನೋಡಂಗಿಲ್ಲ, ಹಂಗ್ ಮಾಡ್ತೀನಿ ನಾ.
ಯಾರ್ ಮೂಸ್ ನೋಡಿದ್ರೇನು ಬಿಟ್ರೇನು, ಇಲ್ಲಿ ಇದ್ದವ್ರಷ್ಟು ಹೆಂಗಾರ ಮಾಡಿದ್ ಅಡಿಗೆ ತಿನ್ನಬೇಕಾ ನಾವು? ಸುಮ್ನ ಅಡಿಗೆ ಮಾಡ್ರಿ ನೀವು.
ನಾವ್ ಎದಕ್ ಜಗಳ ಮಾಡಕ್ ಕುಂತೀವಿ? ನಾವ್ ಮೂರ ಜನ ಅದೇನು ಇಲ್ಲಿ ಮನ್ಯಾಗ? ಅವ್ರ ಅದಾರಲ್ಲ ಉಷ್ಟೂರು, ಅವ್ರಿಗ್ ಮಾಡ್ಸಕ್ ಹಚ್ಚನ್ ತಗೋ.
ಆ ಟೈಗರ್ ಸುಲ್ತಾನ್ ಹಚ್ಬೇಕ.
ಹಾ.
ಅವ ರೇಷನ್ ತಗೊಂಬಂದಿಲ್ಲ ಏನಿಲ್ಲ, ಎಂಟರ್ ದಿನಕ್ಕೊಮ್ಮೆ ಜಳಕ ಮಾಡ್ತಾನೆ, ಅವನ್ ಕೈಯಿಂದ ಹೆಂಗ್ ತಿನ್ಬೇಕ್ ನಾವು?
ಅವಂಗ್ ಹಸ್ತ
ಇರ್ಲಿ ತಗೋ, ಆದ್ರ ಅಡಿಗೆ ಮಸ್ತ್ ಮಾಡ್ತಾನ ನಾವ.
ಅವಂಗ ಹಚ್ಚನಂತ ಅಡ್ಗಿ ಮಾಡಕ್. ಮಸ್ತ್ ಮಾಡ್ತಾನ ಅಡ್ಗಿ ಅವ.
ಅವಂಗ ಹಚ್ಚನ ಹೆಂಗಾರ ಮಾಡಿ ಅವ್ನ್ ಹೇಳಿ, ನೀ ಚಲೋ ಮಾಡ್ತಿ ತಗೋ ಅಡಿಗೆ ಅಂತ ಹೇಳಿ. ಎಲ್ಲಿ ಹೋದವ ಟೈಗರ್ ಸುಲ್ತಾನ್ ನೋಡಂಬರ್ರಿ.
ಏನ್ಪಾ ರೇಷನ್ ಪಾಳಿ, ಅಬಾ ಬಾಬಾ ಬಾಬಾ, ಭಯಂಕರ ಪಾಳಿ ಬಿಡಪ್ಪ. ಹಂಗಿಂಗ ಪಾಳಿ ಹಚ್ಚಿ ರೇಷನ್ ತೊಗೊಂಬಂದೆ. ಈಕಿ ನನ್ನ ಕಡೆ 3 ಲಕ್ಷ ರೂಪಾಯಿ ಎಸ್ಕೊಂಡ್ 3 ವರ್ಷ ಆತ. ಈಕಿ ಕಡೆ ನಾನು ಹೆಂಗಾರ ಮಾಡಿ ರೊಕ್ಕ ಎಸ್ಕೋಬೇಕಲ್ಲ.
ಏನ್ ಮಾಡತ್ತಿ ನಿಂತ?
ಏ, ನಿನಗೆ ಸ್ವಲ್ಪ ನಿನಗೆ ಬುದ್ಧಿ ಐತಿ ನಿನಗೆ?
ಎದಕ್ಕೆ?
ನಮಗ ದೊಡ್ಡ ಬಾಸ್ ಏನ್ ಹೇಳಿದ್ರೆ?
ಏನ್ ಹೇಳಿದ್ರ?
ಇಬ್ರು ಕೂಡ ನಿಂತ್ಕೊಂಡು ಪಾಳಿ ಹಚ್ಚಿ ರೇಷನ್ ತೊಗೊಂಬರಿಪ್ಪ ಅಂತ ಹೇಳಿದ್ರೆ.
ಹಾ, ಹೇಳಿದ್ರು.
ನೀಲಿದಿ ಪಾಳಿ ಒಳಗೆ?
ನಾ ಎದಕ್ ನಿಂದ್ರಿ ಪಾಳೆನ್ಯಾಗ?
ಮತ್ತೆ ಯಾರು ನಿಂದಿರ್ಬೇಕೆ?
ನೀ ನಿಂದ್ರಬೇಕ್ಲೇ, ನಾ ಎದಕ್ ನಿಂದ್ರಲಿ? ನೀ ನಿಂತ ತೊಗೊಂಬರ್ಬೇಕು ರೇಷನ್.
ಹೌದನ? ಆತ್ ಬಿಡ, ನಾನೀಗ ರೇಷನ್ ತಗೊಂಬಂದೇನಿ.
ಹಾ.
ಅಡಿಗೆನ ಮಾಡ ಮತ್ ನೀನು.
ನಾ ಎದಕ್ ಮಾಡ್ಲಿ ಅಡ್ಗಿ? ನನಕಿದ್ರ ನೀ ಚಲೋ ಮಾಡ್ತಿಲ್ಲ, ನೀ ಮಾಡಿ ಅಡ್ಗಿ.
ಮತ್ ಅಡಿಗೆ
ಅಡ್ಗಿ ನೀ ಮಾಡ, ಅಡ್ಗಿ ನೀ ಮಾಡ.
ಅಡ್ಗಿ ಅಲ್ಲಪ್ಪ ಮರ, ಮೊದಲು ನಾನು ಮಾತಾ ಕೇಳಿನಿ.
ಹಾ, ಹೇಳ.
ಅಲ್ಲಿ ಪಾಳೆ ನಿಂತ ನಾನು ರೇಷನ್ ತಗೊಂಬಂದೆ.
ಹಾ.
ಅಡಿಗೆನ ನೀ ಮಾಡಲ್ಲ.
ನಾ ಎದಕ್ ಮಾಡ್ಲಿ ಅಡ್ಗಿ? ನೀ ಮಾಡ್ಲಿ ಅಡ್ಗಿ, ನೀ ಮಾಡೆ. ಚಡ್ಡಿ ಹಂಗದಕ್ ಹಾಕೊಂಡೆ ಅದೇ?
ಈ ಮನ್ಯಾಗ ಚಡ್ಡಿ ಕಟ್ರದಾರೆ, ಚಡ್ಡಿ ಕಟ್ರದಾರ, ನೀನ ಚಡ್ಡಿ ಕಾಲ್ ಮಾಡ್ದಂದೆ.
ನಿನ್ ಚಡ್ಡಿನ ಕಳುವು ಮಾಡಿಲ್ಪ.
ಆ ಹೌದು ರೂಪ, ಗೊತ್ತೈತಿ.
ನಾ ಒಳಗ್ ಚಡ್ಡಿನ ಹಾಕೊಳಂಗಿಲ್ಲ.
ಹಂಗ ಹಿಂಗ ಮತ್ ನಾನು ದೊಡ್ಡ ಬಾಸಾರ್ಗಿ ಬೇಡ್ಕೊಂಡೈತಲ್ಲ ನಾನು, ಮತ್ತ ಚಡ್ಡಿ ಕೊಡ್ತಾರೆ.
ಹಾ.
ಇಲ್ಲಿ ಒಣಕ್ ಹಾಕಿದ್ರೆ ನನಗ್ ಗೊತ್ತೈತಿ.
ಹೊಸ ಆಯ್ತು ನೋಡಿ ಚಡ್ಡಿ.
ಹಾ, ಬಿಡ ಬಿಡ, ಗೊತ್ತ ನನಗೆ. ಅದಕ್ಕೆ ನಾ ಅಲ್ಲಿ ಹಾಕಂಗಿಲ್ಲ ಒಣಾಕಿ ಇನ್ಮ್ಯಾಗ.
ನಾ ನಿನ್ ಚಡ್ಡಿ ಕಳುವು ಮಾಡಿಲ್ಲಿ.
ನೀನು ಮರ ನೀನ ಮಾಡುದ ನನಗ್ ಗೊತ್ತೈತಿ.
ನಾ ಮಾಡಿಲ್ಪ, ನಿನ್ ಚಡ್ಡಿ ಕಳುವು ಮಾಡಿಲ್ಲ.
ಅದೇ ಚಡ್ಡಿದಿರ್ಲಿ ಬಿಡ ಈಗ.
ಹಾ.
ಅಡ್ಗಿ ನೀ ಮಾಡೀಗ.
ನೀ ಮಾಡ ಅಡ್ಗಿ, ನನಕಿದ್ರ ನೀ ಚಲೋ ಮಾಡ್ತಿ, ನೀ ಮಾಡ.
ಏ, ನಾ ಯಾಕ್ ಮಾಡ್ಬೇಕು? ನೀ ಮಾಡ ಅಡ್ಗಿ.
ನೀ ಮಾಡ ಅಡ್ಗಿ, ನೀ ಮಾಡ.
ಬೇಕಾದ್ರೆ ಮಾಡ, ಸಾಕಾದ್ರೆ ಬಿಡ.
ಆ, ನೀ ಮಾಡ ಅಡ್ಗಿ, ನನ್ಕಿದ್ರ ನೀನ್ ಚಲೋ ಮಾಡ್ತಿ.
ಏನ್ಪಾ ಕುಂತಿ, ಆರಾಮ?
ಇದು ನೋಡ್ಪ.
ಹಾ, ನಾನು ಹೋಗಿ ರೇಷನ್ ತಗೊಂಬಂದೆ ಪಾಳ್ಯಕ್ ಹಚ್ಚಿ.
ಹೌದು.
ಏನ ಮತ್ತ ಅಲ್ಲಿ ನೋಡಿದ್ರ ಬಾಳ ಬಾಳ ಗದ್ದಲ ಇತ್ತ. ಗದ್ದಲದಾಗ ನಿಂತು ನಾನು ಪಾಳ್ಯಕ್ ಹಚ್ಚಿ ರೇಷನ್ ತಗೊಂಬಂದೆ ನಾನು. ಈಗ ಅಡಿಗೆ ನಾನ ಮಾಡ್ಬೇಕಂತೆ.
ಅಡಿಗೆ ನೀ ಮಾಡ್ಬೇಕಂತ?
ಹಾ.
ಅಡಿಗೆ ಮಾಡೋದ್ರ ಬಗ್ಗೆ ಚಿಂತೆನ ಮಾಡಕ್ ಹೋಗ್ಬೇಡ ನೀನ್, ನಾ ಮಾಡ್ತೀನಿ ಅಡಿಗಿನ.
ಇವ ಚಲೋ ಮಾಡ್ತಾನ ಅಡ್ಗಿ.
ಏ, ನಾ ಯಾಕ್ ಮಾಡ್ಲಿ ಅಡಿಗೆ? ನಾ ಯಾಕ್ ಮಾಡ್ಲಿ?
ನೀ ಮಾಡ ಅಡ್ಗಿ, ಅಡ್ಗಿ ನೀ ಮಾಡೆ.
ನಾ ಯಾಕ್ ಮಾಡ್ಲಿ?
ನೀನು ಮಾಡ್ಬೇಡ, ನೀನು ಮಾಡ್ಬೇಡ. ನೀ ರೇಷನ್ ತಗೊಂಬಂದಿ ಅಂದ್ರ ನಾ ಅಡಿಗೆ ಮಾಡ್ತೀನಿ. ನೀ ಅಡಿಗೆ ಮಾಡೋದ್ರ ಬಗ್ಗೆ ಏನ್ ಚಿಂತೆ ಮಾಡಕ್ ಹೋಗ್ಬೇಡ, ನಾ ಮಾಡ್ತೀನಿ.
ಹೂವ.
ಅಡಿಗೆ ನೀ ಮಾಡ್ತಿ?
ಯಾಕಂದ್ರ ಮುಂದ ನಾನ ನಿನ್ ಹೆಂಡತಿ ಆಗಕ್ಕೆ.
ಏ, ತಗದ್ ಬಾಮತ್ತಿಗೆ ರಾಗ ಅದೇ ಹಾಡು ಅದೇ ರಾಗ.
3 ಲಕ್ಷ ರೂಪಾಯಿ.
ಹಾ, ನನಗೆ ನೋಡಿ, ನನಗ್ ನೀನ್ ಹೆಂಡತಿ ಆಗೋಕಿ, ನಾ ಗಂಡ ಆಗವ ಅಂತ ಹೇಳಿ ನೀನ್ ಅಡಿಗೆ ಮಾಡೋ ಅವಶ್ಯಕತೆ ಇಲ್ಲ. ನನ್ನ ರೊಕ್ಕ ಅಂದ್ರೆ ಕೊಟ್ಬಿಡೆ. ಕೊಡ್ ರೊಕ್ಕ ನಂದೆ, ಕೊಡ್ ರೊಕ್ಕ ನಂದೆ, ಕೊಡ್ ರೊಕ್ಕ ನಂದೆ.
ಏ,
ಹಂಗೆ ಕೈ ಬಿಡ್ಲೆ.
ಇವ್ ಅಲ್ಲಿ ಅಕ್ಕಿ ಕೊಡ್ಬೇಕು.
ಅಕ್ಕಿಗೆ ನಾನು ಹಿಡಿಯಾಕ ಬರಂಗಿಲ್ಲ ಹಿಂಗ, ಅದಕ್ಕೆ ಇವ್ ಹಿಡಿಯಾತೇನೆ ನಾನೇ.
ಓ, ಹೌದನ?
ಯಾಕೆ ಅದನ್ನ ಹಿಡಿಬೇಕಿದ್ದ ಹಿಡ್ಬೇಕಂತಿ? ನೀನ್ 3 ಲಕ್ಷ ರೂಪಾಯಿ ಎದಕ್ ಇಸ್ಕೊಳಕತ್ತಿ ಈಗ ನನ್ ಕಡೆಯಿಂತ್ರ? ಮದ್ವಿ ಮಾಡಕ್ ಹೋದಿಲ್ಲ?
ಯಾರ್ ಮದ್ವಿ?
ಮದ್ವಿ ಮಾಡ್ಕೊಳಕ ನೀನ್.
ಹೌದೇ.
ಮತ್ತೆ ಈಗ ನಾನ ಮದ್ವಿ ಆಕಿನಂದ್ರ ನೀನ್ ಯಾಕ ಕೇಳೋಲ್ ನನ್ ಮಾತ? ನೀ ನನ್ ಮದ್ವಿ ಮಾಡ್ಕೊಂಡ ನಿನ್ ಸೇವೆ ಎಲ್ಲಾ ಮಾಡ್ತೀನಿ ನಾನ.
ಈಗ ಹೆಂಗ್ ಹೇಳ್ಬೇಕಪ್ಪ ನಾನು?
ಏನಾತು ನಿಂಗ? ಏನಾತ?
ಹಂಗಿದ ಕುಂತೀನಿ.
ಏನ್ ಮಾಡ್ಲಿ, ಏನ್ ಮಾಡ್ಬೇಕು ಅಂತ ನಾನೇ?
ಸುಮ್ನ ಅಕ್ಕಿಗ ಮದ್ವೆ ಆಗ್ಬಿಡ್ಲಿ, ನಿನ್ ಅಡ್ಗಿ ಮಾಡು ತಪ್ತೈತಿ.
ನನಗ್ ನೋಡಪ್ಪ, ಆಕಿ ಜೋಡಿ ಮದ್ವಿ ಬ್ಯಾಡ ನನಗೆ, ನನಗೆ ರೊಕ್ಕ ಬೇಕಷ್ಟೇ.
ನಿಂದ ಅಡ್ಗಿ ಮಾಡು ತಪ್ತೈತಿ, ಪಾಕಿ ಮಾಡ್ತಾಳಂತ ಅಡ್ಗಿ.
ಹಾ.
ಆಕಿ ನಾ ಮದ್ವಿ ಆಗಂಗಿಲ್ಲ.
ಮತ್ ರೊಕ್ಕಾರ ಇಸ್ಕೋ ಹೋಲಿ.
ನಾ ನಿನಗ 3 ಲಕ್ಷ ರೂಪಾಯಿ ಕೊಡ್ತೀನಿ.
ಯಾವಾಗ ಕೊಡ್ತಿ? ಕೊಡ್ ರೊಕ್ಕ, ಕೊಡ್ ಕೊಡ್ ರೊಕ್ಕ.
ಏ, ಈ ಕೊಡಂದ್ರ ಎಲ್ಲಿಂದ ಕೊಡ್ಲಿ ನಾನ?
ಮತ್ತೆ ಯಾವಾಗ ಕೊಡ್ತಿ?
ದೊಡ್ಡ ಬಾಸ್ ಮನಿ ಒಳಗ ನಾನ್ 1 ಕೋಟಿ ರೂಪಾಯಿ ಗೆಲ್ತೀನಲ್ಲ, ಅವ ನಿನಗ 3 ಲಕ್ಷ ರೂಪಾಯಿ ಕೊಡ್ತೀನಿ.
ಆ, 1 ಕೋಟಿ ರೂಪಾಯಿ ನೀ ಗೆಲ್ಲಂಗಿಲ್ಲ, 1 ಕೋಟಿ ರೂಪಾಯಿ ನಾ ಗೆಲ್ತೇನಿ.
ಏನ? ಏಪಾ ಮರಯ, ಏ ಮಾತ ಕೇಳ್ರಿ ಇಲ್ಲಿ.
ನಾ ಗೆಲ್ತೇನಿ.
ಏ ಏ, ಒಂದ್ ನಿಮಿಷ.
ನಮ್ಮ ಅವ್ವ ಮಾತ್ ಕೊಟ್ಟೇನ, 1 ಕೋಟಿ ರೂಪಾಯಿ ನಾ ಗೆಲ್ತೇನೆ.
ಹ್ಞೂ ಪಾ ಮರ, ನಿಮ್ ಅವ್ವಾಗ ಮಾತ್ ಕೊಟ್ಟಿ ನನಗ್ ಗೊತ್ತೈತಿ.
ಏ, ಸುಮ್ನಿರ್.
ಸುಮ್ ಸುಮ್ ಕುಂದಿರಿ ನೀವು, ನನ್ ಮಾತ್ ಕೇಳ್ರಿ ಇಲ್ಲಿ.
ಹಾ, ಹೇಳ ಹೇಳ ಹೇಳ.
ಅಕ್ಕಿ ನನಗ 3 ಲಕ್ಷ ರೂಪಾಯಿ ಕೊಡ್ಬೇಕ.
ಹೌದು.
ಹೌದು.
ಅಕ್ಕಿ ಏನ ದೊಡ್ಡ ಬಾಸ್ ಮನಿ ಒಳಗ 1 ಕೋಟಿ ರೂಪಾಯಿ ಗೆದ್ದ ಮ್ಯಾಗ ಅಕ್ಕಿ ನನಗ ರೊಕ್ಕ ಕೊಡ್ತಾಳಂತೆ.
ಆಕೆ ಗೆದ್ದಂಗ ಆತ, ನೀ ಸಿಕ್ಕಂಗ
ಹೌದ್ ಮತ್ತೆ.
ಅಕ್ಕಿ ರೊಕ್ಕ, ಅಕ್ಕಿ ಗೆದ್ದಂಗ ಆತೆ, ನನ್ ರೊಕ್ಕ ಕೊಟ್ಟಂಗ ಆತೆ, ನಾನು ಮದ್ವಿ ಆದಂಗ ಆತೆ.
ಆತ ರೊಕ್ಕ. ಹಾ ಹಾ.
ಬ್ಯಾಡ ಬೇಡ, ನನಗ್ ರೊಕ್ಕ ಬೇಕ.
ಅದಕ್ಕ ನಿನಗ್ ನಾನ ಏನ್ ಹೇಳಕತ್ತೀನಿ, ನನ್ ಮದ್ವೆ ಆಗ್ಬಿಡ ಅನ್ನಕತ್ತೀನಿ ನಾನ.
ಬ್ಯಾಡ ಬೇಡ, ನನಗ್ ಮದ್ವಿದ್ ಏನ್ ಬೇಡ. ನಾನ್ ಹುಡುಗಿ ನೋಡೀನಿ. ಈಗೀಗ ಐತಲ್ಲ, ಈಗೀಗೇನೋ ಈಗ 18 ವರ್ಷ ಅಂತೆ.
18 ಅಲ್ಲ, 80 ವಯಸ್ಸಕ್ಕಿಗೆ.
ಏ, ಸುಮ್ ಬಂದ್ರ ಸುಲ್ತಾನ.
ಈಗೀಗ 18 18 ಅನ್ನಕತ್ತಿ, ಬರೋಬ್ಬರಿ 8 ವರ್ಷ ಆತ, 8 ವರ್ಷ.
18 ಇಂಟು 8 ಮಾಡಿ ಎಷ್ಟಾಕೈತಿ ನೋಡ, 80 ಆಕೈತಿ.
80 ವರ್ಷ ಆಕಿಗೆ.
ನೋಡಲ್ಲಿ.
ಏ ಸುಮ್ಮನ, ನನಗೀಗ 18, ನನ್ ಮದ್ವೆ ಆಗೋ ಮಟನ ನನ್ 18 ವಯಸ್ಸು.
ಹಲ್ ನೋಡಕಿಂದ, ಹಲ್ ಹಲ್ ನೋಡಕಿಂದ.
ನೀ ಎಷ್ಟ ವಯಸ್ಸಲ್ಲೇ, ನೀ ಎಷ್ಟ ವಯಸ್ಸಲ್ಲ, ನನಗ ನೀ ಬ್ಯಾಡ, ನನಗ ರೊಕ್ಕ ಬೇಕಷ್ಟೇ.
ಇನ್ನ
ಇದು ದೊಡ್ಡ ಬಾಸ್ ಆದೇಶ.
ಇದು ದೊಡ್ಡ ಬಾಸ್.
ದೊಡ್ಡ ಬಾಸ್ ಮನೆಯಲ್ಲಿ ನಿಮ್ಮ ಒಣ ತಿಂಡಿ ಜಗಳ ಮಾಡುವ ಹಾಗಿಲ್ಲ. ಹಾಗೇನಾದರೂ ಒಣ ತಿಂಡಿ ಜಗಳ ಮಾಡಿದ್ದು ಕಂಡು ಬಂದಲ್ಲಿ ನಿಮ್ಮ ತಿಂಡಿ ತಿರುಗಿಂಡಿ ಮಾಡಲಾಗುವುದು. ಈಗ ಮನೆಯ ಕ್ಯಾಪ್ಟನ್ ಯಾರಾಗುತ್ತೀರಿ?
ನಾಲ್ಕೇನ್ ನಾಲ್ಕು. ಏ ಏ ತಳಗ್ ಮಾಡು. ಕ್ಯಾಪ್ಟನ್ ನಾಯ್ಕೇನ್, ದೊಡ್ಡ ಬಾಸ್ ಕ್ಯಾಪ್ಟನ್ ನಾಯ್ಕೇನ್.
ಎಲ್ಲರೂ ದೊಡ್ಡ ಬಾಸ್ ಆದೇಶವನ್ನು ಕಿವಿಗೊಟ್ಟು ಕೇಳಿ.
ಕೇಳ್ರಿ ಕೇಳ್ರಿ ಕೇಳ್ರಿ
ದೊಡ್ಡ ಬಾಸ್ ಮನೆಯ ಕ್ಯಾಪ್ಟನ್ ಸುಲ್ತಾನ್ ಹಾಗೂ ಅಲಿ ಆಗುತ್ತಾರೆ.
ಡಿಂಚಿಕ್ ಡಿಂಚಿಕ್ ಡಿಂಚಿಕ್.
Thank you, thank you, thank you, thank you, thank you, thank you, thank you.
ಆ thank you thank you. ಆ thank you. ಅಯ್ಯ ಅಡ್ಗಿ ನೀವ ಮಾಡಂತ.
ಕಂಗ್ರಾಚುಲೇಷನ್.
ಆ ಆ, ಆ.
ಅಡ್ಗೆ ನೀವ ಮಾಡು.
ಕೇಳ್ರಿ ಕೇಳ್ರಿ.
ಏ ದೊಡ್ಡ ಬಾಸ್.
ಇದು ದೊಡ್ಡ ಬಾಸ್ ಆದೇಶ. ದೊಡ್ಡ ಬಾಸ್ ಮಾತನ್ನು ಸರಿಯಾಗಿ ಕೇಳಿ. ನೀವು ಹೇಳಿದ ಹಾಗೆ ನಿಮಗೆ ಎಲ್ಲಾ ತರಹದ ರೇಷನ್ಗಳು ತರಿಸಿಕೊಡಲಾಗಿದೆ. ಈಗ ಕೂಳು ಕೊಚ್ಚುವ ಕೆಲಸ ಯಾರು ಮಾಡುತ್ತೀರಿ? ಚೆನ್ನಾಗಿ ನಿಭಾಯಿಸಿಕೊಂಡು ಹೋಗಬೇಕು. ಸುಲ್ತಾನ್ ಹಾಗೂ ಅಲಿ ಮನೆಯ ಕ್ಯಾಪ್ಟನ್.
ನೀ
ನೀ ಮಾಡು ಅಡ್ಗಿ, ನೀ ಮಾಡು ಅಡ್ಗಿ, ಜವಾಬ್ದಾರಿ ನೀನ್ ತಗೋ.
ಏ ತಡಿ,
ಕೆಲಸ ಮಾಡ್ಕೊಂತ.
ಸ್ವಲ್ಪ ತಡ್ರಿ ಅಪ್ಪ, ಇಲ್ಲಿ ಸ್ವಲ್ಪ ತಡ್ರಿ.
ಏ ಒಂದ್ ಏ ಸ್ವಲ್ಪ ತಡ್ರಿ. ದೊಡ್ಡ ಬಾಸ್ ಅವ್ರ ಏನ್ ಹೇಳ್ಯಾರ, ನಿಮ್ಮಿಬ್ಬರಿಗೂ ಜವಾಬ್ದಾರಿ ಕೊಟ್ಟಾರ. ಅವ ಮನಿ ಕೆಲ್ಸದೆಲ್ಲಾ ಜವಾಬ್ದಾರಿ ನೋಡ್ಕೋಬೇಕಂತ, ನೀ ಅಡ್ಗೆ ಮನಿ ಜವಾಬ್ದಾರಿ ನೋಡ್ಕೋಬೇಕಂತ.
ನಾ ಯಾಕೆ ಜವಾಬ್ದಾರಿ ತೋಲಿ?
ನಾವ್ ಆರಾಮ.
ನಾವು ಕ್ಯಾಪ್ಟನ್, ನಾವು ಕ್ಯಾಪ್ಟನ್.
ನಾವರಾಮ್ ನಾವರಾಮ್.
ಕ್ಯಾಪ್ಟನ್.
ನಮ್ಮ ಕಡೆ ಎಷ್ಟು ಮಂದಿ ಪ್ಲೇಯರ್ ಇರ್ತಾರಲ್ಲ, ಆ ಪ್ಲೇಯರ್ ಅದಾರಲ್ಲ, ನಾವ್ ಹೇಳ್ದಾಗ ಬ್ಯಾಟಿಂಗ್ ಬಾಲಿಂಗ್ ಮಾಡ್ಬೇಕವ್ರೆ.
ಹೌದ. ಹೌದ.
ಹಾ,
ಏ ಕೇಳ್ರಿ ಇಲ್ಲ ಮತ್ತ.
ಈಗ ಕ್ಯಾಪ್ಟನ್ ಆದವ್ರ ನೀವ ಇಬ್ರು ನಿಮ್ಮ ಟೀಮ್ ಒಳಗ ಆಯ್ಕೆ ಮಾಡ್ಕೋರಿ ಇಲ್ಲಿದ್ದವ್ರನ್ನ.
ನನಗೆ
ಆ ನನಗೆ ಇವ ಬೇಕು, ನನಗೆ ಇವ ಬೇಕು, ನನಗ್ ಬೇಕು, ಇವ ನನಗ್ ಬೇಕೇ.
ಇವ ಬೇಕು ನನಗೆ, ನನಗ್ ಬೇಕಿವ.
ಹಾ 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 ಹೇಳು.
ನೀ ಪ್ಯಾಂಟ್ ತಗೋ, ನೀ ಅಂಗಿ ತಗೋ, ನನ್ ಸವಾಸ ಬಿಟ್ಬಿಡ್ರಿ.
ಆ ನಿನ್ ಚಡ್ಡಿ ನನಗ್ ಬೇಕು, ನಿನ್ ಚಡ್ಡಿ ನನಗ್ ಬೇಕು.
ಏ ನಾನ್ ಚಡ್ಡಿ ಹಾಕೊಂಡ್
ನನಗೀಗ ನನಗ ಪೂರ ನನ್ನ ಕನ್ಫರ್ಮ್ ಆತೀಗ. ನನ್ನ ಚಡ್ಡಿ ಕಾಲ್ ಮಾಡಿದ್ ನೀನೆ.
ಏನ ನಾ ಮಾಡಿಲ್ಲಪ್ಪ ನಿನ್ ಚಡ್ಡಿ ಕಳುವು.
ಮತ್ತೆ ನೀ ಯಾವ ಚಡ್ಡಿ ಹಾಕಿ ಕೇಳಕತ್ತಿ ಈಗ?
ಚಾಲು ಆತ ಚಡ್ಡಿಗಳು.
ನಾ ಚಡ್ಡಿನ ಹಾಕೊಳಂಗಿಲ್ಲ, ಹಂಗೆ ಕೇಳತ್ತಿದ್ದೆ ನಾ. ಆ ಇವ್ ನನಗ್ ಬೇಕು ನೋಡಿ ಈಗ, ಇವ ನನಗ್ ಬೇಕು.
ಹಾ, ಹಂಗ ತಗೋ ನೀನು.
ಹಾ ಬಾಲಿ ಬಾಯ್.
ಶಿವನ ಕಡೆ ಬಾ ನೀನು.
ಹಾ ನನಗ್ ಇಕ್ಕಿ ಬೇಕ,
ನನಗೆ ಇಕ್ಕಿ ಬೇಕ.
ನನ್ ತಮ್ಮನ ಬೇಕ.
ನನಗ್ ತಮ್ಮಣ್ಣ ಬೇಕು.
ನಂದ ನಂದ ನಂದ್ ಸಾಲ ಯಾವಾಗ ಕೊಡ್ತೀನಿ ನೀನು?
ನಾನು ನೀನ ಜೋಡಿ. ನನ್ನ ಮದ್ವೆ ಆದ್ಮೇಲೆ ನೀನ್ ಸಾಲ ಮುಡ್ತೈತಿ.
ದೊಡ್ಡ ಬಾಸ ಈಕಿ ನೋಡ್ರಿ, ನನ್ ಟೀಮ್ನಾಗ ಬ್ಯಾಡಿಕಿ.
ನಾ ಒಬ್ಬೇಕ ಆರಾಮ್ ಇರ್ತೀನಿ ತಗೋರಿ ದೊಡ್ಡ ಬಾಸ್.
ಟೀಮ್ ಮಾಡ್ಕೊಂಡ್ರಿ.
ಈಗ ಎಷ್ಟು ಮಂದಿ ಆತು? ಒಂದ್, ಎರಡು, ಮೂರು, ನಾಲ್ಕು ಮಂದಿ ನಿಮ್ ಟೀಮ್ನಾಗ, ನಾಲ್ಕು ಮಂದಿ ನಮ್ ಟೀಮ್ನಾಗ.
ಹಾ ಹಾ ಹಾ
ನಮ್ಮ ಹುಡುಗರಿಗೆ ಏನ್ರ ಅಂದ್ರಿ ನೀವು
ನಮ್ ಹುಡುಗರು ಏನಂದ್ರಿ ನೀವೇ?
ಬಡ ಬೆಳಗಾವಿ ಮತ್ತ.
ಆಸೆ
ಹಾ, ಇನ್ ಮ್ಯಾಗ ಐತಲ್ಲ, ಬದ್ನಿಕಾಯಿ ನಾನ್ ಹಚ್ಚಿದ್ರ ಉಳ್ಳಾಗಡ್ಡಿ ನೀವ್ ಹೆಚ್ಚಬೇಕ.
ಚಡ್ಡಿ ಜಗಳ ಒಂದು. ಹಾ ನೀವು ಟಮಾಟೆ ಹೆಚ್ಚ್ರಿ.
ಉಳ್ಳಾಗಡ್ಡಿ ನೀವ್ ಹೆಚ್ಚ್ರಿ.
ಇವ ಮೆಣಸಿನ್ಕಾಯಿ ಐತ್ರಿ.
ನೋಡಪ್ಪ, ಸಾರ್ ನಾ ಮಾಡಿದ್ರೆ ಅನ್ನ ನೀವ್ ಮಾಡ್ಬೇಕ.
ನಾವ್ ರೊಟ್ಟಿ ಮಾಡಿದ್ರ ನೀವು ಪಲ್ಯ ಮಾಡ್ಬೇಕು.
ಆಯ್ತ್, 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 ಯಾಕ್ ಮೇಲೆ?
ಮಾಡ್ತೀವ್.
ಇಲ್ಲಿ ನಡಕಿರ್ವಿ ಒಂದೇ ಮಾತ್ ಮಾತಾಗಿರ್ಬೇಕ.
ಮಾತ್ ಮಾತಾಗಿರ್ಬೇಕ.
ಗೆರಿ ದಾಟಿ ನೀವು ಬರಂಗಿಲ್ಲ, ನಾವು ಬರಂಗಿಲ್ಲ. ಹೊಡಿ ಗೆರಿ ಇಲ್ಲಿ ಬಿಟ್ಟು.
ನೀವು ಬರಕ್ ಹೋಗ್ಬೇಡ್ರಿ, ನಾವು ಬರಕ್.
ಹಿಂಗಾಸ್ ಬರ್ತಾರ ಅವ್ರೆ. ಪೂರ ಹೊಡಿ.
ಹಾ, ಹೊಡಿ, ನೀನ ಹೊಡಿ, ಪೂರಾ ಹೊಡಿ.
ಇಲ್ಲಿ ಮಟ್ಟ.
ಹಾ, ಬಡ ಬಡ.
ಪೂರಾ ಹೊಡಿ. ಹಾ, ಸಾಕ್ ತಗೋ, ಸಾಕ್ ತಗೋ.
ಇನ್ ಮ್ಯಾಗ ನಾವು ಜಗಳ
ಇದ ದಾಟಿ ನೀವು ಬರಕ್ ಹೋಗ್ಬೇಡ.
ಈ ದಾಟಿ, ಗೆರಿ ದಾಟಿ ನೀವು ಬರೋದಿಲ್ಲ, ನಾವು ಹೋಗೋದಿಲ್ಲ.
ಹಾ, ಮುಗೀತ್. ಇನ್ ಮ್ಯಾಗಿದ್ರ ಜಗಳ ಇಲ್ಲ. ದೊಡ್ಡ ಬಾಸ್ ಮನ್ಯಾಗ ಇನ್ ಮ್ಯಾಗ ಆಟ ಶುರು ನೋಡಿ.
ಇನ್ ಮ್ಯಾಗ ಒಂದೊಂದ ಟಮಾಟಿ ತುಂಡು ತುಂಡು ಹಾಕಾವ್ ನೋಡಿ ಇನ್ನು.
ಹಾ, ಆಗ್ಲಿ.